YaraMila Complex use ಮಾಡೋದ್ರಿಂದ ನಮಗೆ ಮಣ್ಣಿನ ಒಂದು ಫಲವತ್ತತೆನೂ ಜಾಸ್ತಿ ಆಗಿ ಕಾಣ್ತೈತಿ. ಯಾಕಂತ ಕೇಳ್ರೆ ಅದ್ರ ಸೋಡಿಯಂ ಕ್ಲೋರೈಡ್ ಇಲ್ಲ. ಮೊದಲೆಲ್ಲ ಯೂಸ್ ಮಾಡೋ ಗೊಬ್ಬರಕ್ಕಿಂತನೂ ಈ ಗೊಬ್ಬರ ನನಗೆ ಯಾಕೆ ಚಲೋ ಅನಿಸಿತ್ತಂದ್ರ ಫಲವತ್ತತೆ ಎದ್ದು ಕಾಣತೈತಿ. ಹಾಗಾಗಿ ನಾವು ಕಾಂಪ್ಲೆಕ್ಸ್ ಅನ್ನ ಹೆಚ್ಚಿನ ಇದ್ರೊಳಗೆ ಯೂಸ್ ಮಾಡತ್ತೀವಿ. ಮೊದಲ ಗೊಬ್ಬರ ಯೂಸ್ ಮಾಡೋದ ಈ ಗೊಬ್ಬರಕ್ಕ ಬಹಳ ವ್ಯತ್ಯಾಸ ಐತೆ. ರೈತ ಬಾಂಧವ್ರಿಗೆ ನಾನು ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕ ಮೊಳೆಯಿಂದ ಭರಮನಾಥ್ ಧನ್ಪಾಲ್ ಬೋರ್ಗಾವಿ ಅಂತ ಮಾತಾಡೋದು. ನಾವು ಹಲವಾರು ವರ್ಷ ಅಂದರೆ 10-15 ವರ್ಷದಿಂದ ಈ ವ್ಯವಸಾಯನ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮಲ್ಲಿ ಕಬ್ಬು, ಅರಿಶಿನ, ಮೆಕ್ಕೆಜೋಳ, ಗೋಧಿ, ಜೋಳ ಈ ಥರ ಹಲವಾರು ಬೆಳೆಗಳನ್ನು ಬೆಳೀತಾ ಇದ್ದೀವಿ. ನಾನು ನಮ್ಮ ಸಂಬಂಧಿಕರ ಮನೆಗೆ ಹೋದಾಗ ನಮ್ಮ ಬೆಳೆಗೆ ಅವ್ರ ಬೆಳೆಗೆ ಭಾಳ ವ್ಯತ್ಯಾಸ ಇತ್ತು. ಆ ವ್ಯತ್ಯಾಸ ಯಾಕಂತ ಅವ್ರನ್ನ ಕೇಳ್ಕೊಂಡು ಅವರು ಯೂಸ್ ಮಾಡೋ ಯಾರೋ ಒಂದು ಕಂಪ್ನಿ ಗೊಬ್ಬರ ನನಗೆ ಪರಿಚಯ ಮಾಡಿಕೊಟ್ರು. ಅದಾದ ಬಳಿಕ ನಾ ಯಾರ ಕಂಪ್ನಿ ಗೊಬ್ಬರ ತಂದು ನಾನು ಯೂಸ್ ಮಾಡತ್ತ ವ್ಯತ್ಯಾಸನೂ ಗೊತ್ತಾತು. ಆಮೇಲೆ ಇಳುವರಿನೂ ಜಾಸ್ತಿ ಬಂದೈತಿ ನಮ್ಗೆ. ಅದರಿಂದ ನಾವು ಯಾರ ಇದೊಂದು ಕಂಪ್ನಿದ ಎಲ್ಲ ಪ್ರಾಡಕ್ಟ್ಗಳನ್ನ ನಾನು ಯೂಸ್ ಮಾಡತ್ತೀನಿ. YaraMila Complex ಇದೊಂದು NPK ಗೊಬ್ಬರ ಆಗಿದ್ದು 12 11 18. ಇದ್ರೊಳಗೆ ಟೋಟಲ್ 9 ನ್ಯೂಟ್ರೆಂಟ್ ಬರ್ತಾವ. ಪ್ರತಿಯೊಂದು ಹರಳ ಇದು ಹರಳ ಹರಳ ರೂಪನ್ಯಾಗ ಬರೋದ್ರಿಂದ ಪ್ರತಿಯೊಂದು ಹರಳಿನಾಗೂ 9 ನ್ಯೂಟ್ರೆಂಟ್ ಇರ್ತಾವ. ಅದರಿಂದ ನಮಗ ಬೆಳೆ ಬೆಳಿಲಿಕ್ಕೆ ತುಂಬಾ ಹಿತವಾದ ಗೊಬ್ಬರ ಅಂದ್ರೆ YaraMila Complex. YaraMila Complex use ಮಾಡೋದ್ರಿಂದ ಒಂದೇ ಸವನಾಗಿ ಬೆಳೆ ಬರ್ತೈತಿ. ಮತ್ತ ಮರಿಗಳ ಸಂಖ್ಯೆನೂ ತುಂಬಾ ಐತಿ. ಬೇರುಗಳು ಚೆನ್ನಾಗಿ ಅಭಿವೃದ್ಧಿ ಹೊಂದಿ ಬೆಳೆ ಚಲೋ ಬರ್ತೈತಿ. ಆಮೇಲೆ ಎಲ್ಲಾ ಬೆಳೆನೂ ಹಚ್ಚ ಹಸಿರಾಗಿ ಕಾಣ್ತೈತಿ. ಎಲ್ಲಾ ರೈತರು ಕೂಡ ಇದೇ YaraMila Complex ಗೊಬ್ಬರನ ಯೂಸ್ ಮಾಡ್ಕೊಂಡು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡಿ ಮತ್ತೆ ನಿಮಗೆ ಪಡ್ಕೋಬೇಕಾದಂತ ಇಳುವರಿನೂ ಜಾಸ್ತಿ ಆಗಿ ಪಡ್ಕೊಂಡು ಮುಂದಿನ ಪೀಳಿಗೆಗೆ ನಮ್ಮ ಜಮೀನನ್ನ ಕಾಯ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ಲರಿಗೂ ಹೇಳಿಕ್ ಬಯಸ್ತೀನಿ. ನಮ್ಮ ಯಾರ ನಮ್ಮ ಮೊದಲ ಆಯ್ಕೆ.